ತೋಟ ಮಾಡಿಸ್ತೀನಿ ಅಂತಂದ್ರೆ ಕರೆದು ಬೇಕಾದ್ರೆ ಪ್ಲಾನಿಂಗು ತಗೋಬೋದು.
ಓ ಧಾರಾಳವಾಗಿ. ಹ್ಞೂ ಹಾಂ,
ಆದರೆ ಮಿಸ್ಯೂಸ್ ಮಾಡ್ಕೊಳ್ಳೋರು ಜಾಸ್ತಿ. ಏ ಫ್ರೀಯಾಗಿ ಬರ್ತಾರೆ ಅಂದ್ರೆ ಮಿಸ್ಯೂಸ್ ಮಾಡ್ತಾರೆ, ಅದಕ್ಕೆ ಅವರೆಲ್ಲ ದುಡ್ಡು ಮಾಡಿರೋದು.
ಅಲ್ಲ ಮಿಸ್ಯೂಸ್ ಮಾಡಲ್ಲ ಬಹುತೇಕ. ನಾನು ತೋಟ ನೋಡಿದ್ದಾದ್ಮೇಲೆ ಅವ್ರ ತೋಟ ಮಾಡೋ ಅಂತಾರನೇ ಆಯ್ಕೆ ಮಾಡೋದುವೆ.
ಹಾಂ ಹೌದು, ನೀವು ಅದು ನಿಮ್ಮ ಕೈಲಿರುತ್ತೆ, ಯಾರ್ಯಾರು ಆಯ್ಕೆ ಮಾಡ್ಕೋಬೇಕು ಅನ್ನೋದು ನಿಮ್ಮ ಕೈಲಿರುತ್ತೆ.
ಸುಮ್ಮನೆ ಮಿಸ್ಯೂಸ್ ಮಾಡೋರಿಗೆ ಗೊತ್ತಾಗುತ್ತೆ. ಹಾಂ, ನಮ್ಮ ಕೈಲಿರುತ್ತೆ, ಗೊತ್ತಾಗುತ್ತೆ.
ಹೌದು.
ಹ್ಞೂ, ಯಾರು ಏನು ಹಿಂಗೆ ಅಂತ. ಇಲ್ಲೇ ಬಿದಿರೆ ಅಂತ ಇದೆ, ಒಬ್ಬರು ಲೆಕ್ಚರರಾಗಿ ಇದು ಈಗ ನಿವೃತ್ತಿ ಆಗ್ಯವ್ರೆ.
ಹ್ಞೂ
ಅವ್ರು ಒಳ್ಳೆ ತೋಟಗಳು ಬಂದು ನೋಡ್ಕೊಂಡು ಹೋಗಿ ಅನುಕರಣೆ ಮಾಡಿದ್ದಾರೆ. ಯಾಕೆಂದರೆ ಅವ್ರು ರೈತ ಕುಟುಂಬದಲ್ಲೇ ಹೋದಾರಲ್ಲ, ಅವ್ರಿಗೆ ಬೇಗ ಅರಿವಾಗಿದೆ.
ಹೌದು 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 ಹೌದು,
ಹಂಗಾಗಿ ನನ್ನೇ ಕರೀಲೇ ಇಲ್ಲ. ಇಲ್ಲಿ ಹೆಂಗೆ ಮಾಡಿದ್ರು ಅದೇ ರೀತಿ ಅವರು ಅನುಕರಣೆ ಮಾಡಿ ಚೆನ್ನಾಗಿ ಮಾಡಿದ್ದಾರೆ.
ಆ ಥರನೂ ಮಾಡ್ಬೋದು. ಅಕಸ್ಮಾತ್ ಈ ತೋಟ ನೋಡ್ಬಿಟ್ಟು ಇವ್ರು ಹೆಂಗೆ ಮಾಡಿದ್ದಾರೆ ಅದೇ ಥರ ಪ್ಲಾನ್ನ ನೀವು ನಿಮ್ಮ ಒಂದು ತೋಟದಲ್ಲಿ ಆಯೋಜನೆ ಮಾಡ್ಬೋದು.
ಹಾಂ ಹಾಂ, ಮಾಡ್ಬೋದು. ಹಾಂ ಹ್ಞೂ, ಅಲ್ಲಿ ಅಡಿಕೆ 9 ಅಡಿಗೆ ಹಾಕಿದ್ದೀನಿ.
ಓಕೆ.
ಇಲ್ಲಿ ಒಳ್ಳೆ ಬರೇ ಅಡಿಕೆ ಇರೋದ್ರಿಂದ ಅಲ್ಲಿಗೆನ ಇಲ್ಲಿ ಇಳುವರಿ ಜಾಸ್ತಿ ಬರುತ್ತೆ.
ಹ್ಞೂ ಹಾಂ ಸರ್.
ಯಾವ ಬೆಳೆನೂ ಅಷ್ಟೊಂದು ಪೈಪೋಟಿ ಇಲ್ಲ ನೋಡಿರಿ.
ಹಾಂ ಹಾಂ
ಅದರಿಂದ ಇನ್ನೂ ಇದರಲ್ಲಿ ಕನಿಷ್ಠ ಅಂತಂದ್ರೆ ಇದರಲ್ಲೇ 1 ಟನ್ನು ಈಗ ಅಡಿಕೆ ಇದೆ.
ಓಕೆ. ಇಲ್ಲಿ ಯಾವುದು ಪೈಪೋಟಿ ಇರಬಾರ್ದು ಅಂತಲೇ, ಇದು ಒಂದೇ ಬೆಳೆ ಇರಬೇಕು ಅಂತಲೇ ಹಾಕಿದಿರಲ್ವಾ?
ಯಾವುದೂ ಇಲ್ಲ, ಬರೀ ಒಂದೇ ಬೆಳೆ ಇರೋದ್ರಿಂದ. ಹ್ಞೂ ಹ್ಞೂ
ನೋಡೋಣ ಹೆಂಗ್ ಬರುತ್ತೆ, ಪೈಪೋಟಿ ಇಲ್ದಾಗ ಹೆಂಗ್ ಬರುತ್ತೆ ಅಂತ ನೋಡೋಕ್ಕೆ.
ಹಾಂ, ನೋಡೋಣ. ಈಗ ರೈತರು ಬಂದರು ಯಾವ ರೀತಿ ಹಾಕ್ಬೇಕು ಅಂತ ನೋಡಪ್ಪ.
ಹೌದು.
ಈ ಥರ 3 ಟೈಪ್ ಹಾಕಿದ್ದೀನಿ, ನೀನು ಯಾವ ರೀತಿ ಬೇಕಾದ್ರೂ ಮಾಡ್ಕೋಬೋದು ಅಂತ.
ಹಾಂ, 3 ಟೈಪ್ ಅಂದರೆ ಇದು 9 ಅಡಿ 9 ಅಡಿಗಾ?
ಹಾಂ, ಅಲ್ಲಿ 2 ಸಾಲ ಹಾಕಿದ್ದೀನಿ ಕೆಳಗಡೆಯಲ್ಲಿ, ಇಲ್ಲಿ 1 ಸಾಲ ಹಾಕಿದ್ದೀನಿ.
ಹಾಂ ಹಾಂ,
ಇದು 9 ಅಡಿಗೆ 9 ಅಡಿಗಿದೆ.
9 ಅಡಿ 9 ಅಡಿ.
ಹ್ಞೂ ನೋಡಿ, ಬಾಳೆ ಹೇಳಿನಲ್ಲ ನೋಡಿರಿ, ಅದರಷ್ಟಕ್ಕದೇ ಎಷ್ಟು ಭಾಗ ಆಗಿ ಡಿವೈಡ್ ಆಗಿ ಹೋಗಿದೆ ನೋಡಿರಿ.
ಹಾಂ ಹಾಂ ಹಾಂ.
ನೋಡಿ, ಈ ಬುಡ ಎಷ್ಟು ಭಾಗ ಹೋಗಿ ಅದಷ್ಟಕ್ಕದೇ ಬೆಳ್ಕೊಂಡು ಹೋಗಿದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಮೊದಲು ನೆಟ್ಟಿರೋದು, ಇಲ್ಲಿಂದ ಅದಷ್ಟಕ್ಕದೇ ಹೋಗಿದೆ ಎಲ್ಲ, ಆ ಕಡೆಗೆ ಈ ಕಡೆಗೆಲ್ಲ.
ಹೌದು. ಸೇಮ್ ನಿಮ್ಮ ತೋಟದಲ್ಲಿ ಇರೋದೆಲ್ಲ 30 ವರ್ಷನಾ?
ಹ್ಞೂ, 30 ವರ್ಷ ಮೇಲಾಗಿದೆ ಇದು,
ಅಯ್ಯೋ.
ಯಾವುದೇನು ಕಡಿಮೆ ಇಲ್ಲ.
ಹಾಂ ಹಾಂ. ಯಾವುದೇನು ಕಡಿಮೆ ಇಲ್ಲ. ಯಾವ್ದಾದ್ರು ಗುಂಪು ಬಾಳೆಗೆ ಹೋದ್ರೆ ಒಂದು 2 ಗೊನೆ ಅಂತೂ ಸಿಗ್ತವೆ.
ಹ್ಞೂ
ಯಾವ್ದಾದ್ರು ಒಂದು 2 ಗುಂಪಿಗೆ ಹೋಗ್ಬೇಕಷ್ಟೇ ನಾವು,
ಹ್ಞೂ, ಅಷ್ಟೇ ಅಷ್ಟೇ, ಎಲ್ಲ ಕಡೆಯಲ್ಲೂ ಅದಷ್ಟಕ್ಕದೇ ಹೋಗ್ತಾ ಇದೆ.
ಸಿಗ್ತವೆ.
ಇಲ್ಲಿ ನೋಡಿ, ಹಲಸು ಈಗ ಏಕ ಇಲ್ಲಿದೆ, ಒಂದು 11 ವೆರೈಟಿ ಇದೆ
ಹಾಂ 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 ಹಾಂ. ಓಕೆ.
ನೋಡಿ. ಹಲಸು ಕೂಡ ಡ್ರೈ ಲ್ಯಾಂಡ್ ಕ್ರಾಪ್ ಆಗಿರೋದ್ರಿಂದ
ಹಾಂ ಸರ್. ಇಲ್ಲೊಂದು ಸ್ವಲ್ಪ ನೀರು ಜಾಸ್ತಿ ಸಿಗೋದ್ರಿಂದ
ನೀರು ಜಾಸ್ತಿ ಸಿಗೋದ್ರಿಂದ ನೋಡಿ ಕಾಯಿ ಒಂದು ಸ್ವಲ್ಪ ಡ್ಯಾಮೇಜ್ ಆಗಿದೆ ನೋಡಿರಿ.
ಬ್ಲ್ಯಾಕ್ ಕಲರ್ ಥರ ತಿರುಗ್ತಾ ಇದೆ.
ಹಾಂ, ಇದು ಬ್ಲ್ಯಾಕ್ ಟೈಪ್ ಆಗಿದೆ ನೋಡಿ.
ಅದಕ್ಕೆ ಕಡಿಮೆ ನೀರು ಬೇಕು.
ಕಡಿಮೆ ನೀರು ಬೇಕು, ಇಲ್ಲಿ ನೀರು ಜಾಸ್ತಿ ಆಯಿತು, ಆದ್ದರಿಂದ ಆ ಥರ ಒಂದು.
ಹಾಂ ಹೌದು. ಹಂಗಾಗಿ ಈಗ ಕಡಿಮೆ ನೀರು ಸಿಗುತ್ತಲ್ಲ, ಕಡಿಮೆ ನೀರಿರೋ ಗಿಡಗಳನ್ನ ಒಂದು ಕಡೆ ನೆಟ್ಟು, ನೀರು ಜಾಸ್ತಿ ಕೇಳುವಂಥ ಗಿಡಗಳನ್ನ ಒಂದು ಕಡೆ ನೆಟ್ಟಿದ್ರೆ ಒಳ್ಳೇದು.
ಹ್ಞೂ, ಅಲ್ಲ, ನೀರಿನ ಅನುಕೂಲ ಇಲ್ದವರು ಈ ಥರ ಬೆಳೆಗಳಿಗೆ ಹೋಗೋದು ಒಳ್ಳೆಯದು.
ಯಾವ ಥರ? ಈ ಥರ.
ಹ್ಞೂ, ಈ ಥರ ನಾವು ಈಗ ಅದು ನಾವು ತಿನ್ನಬೇಕು ಅನ್ನೋ ಒಂದು ಉದ್ದೇಶದಿಂದ ಸುಮ್ಮನೆ ಹಾಕಿದ್ದೀವಿ, ಬಂದಷ್ಟು ಬರಲಿ ಅಂತ.
ಹ್ಞೂ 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 ಹ್ಞೂ.
ಇದೇ ನಾವು ಮಾರ್ಕೆಟ್ ಉದ್ದೇಶದಿಂದ ಹಾಕಿಲ್ಲ, ಸುಮ್ಮನೆ ಹಾಕಿದ್ದೀವಿ ನೋಡಿರಿ.
ಕಮರ್ಷಿಯಲ್ ಉದ್ದೇಶದಿಂದ ಹಾಕಿಲ್ಲ.
ಇದು ರಾಮಫಲ, ಇದು ಇದು
ಹ್ಞೂ ಹೌದು.
ಇದು ಇದು ರಾಮಫಲ ಇದು.
ಹೌದು,
ಈ ಸರಿ ಏನೋ ಗೊತ್ತಿಲ್ಲ, ಕಾಯೆಲ್ಲ ಕಪ್ಪಾಗಿದ್ದಾವೆ.
ಬೆಟ್ಟದ ನೆಲ್ಲಿಕಾಯಿ.
ಇದು ಬೆಟ್ಟದ ನೆಲ್ಲಿದು.
ಅದೇನೆ, ಕಡಿಮೆ ನೀರಿರೋರು ಇಂಥವಕ್ಕೆ ಹೋಗ್ಬೇಕು.
ಹ್ಞೂ, ಇಂಥವಕ್ಕೆ ಹೋದರೆ ಭಾರಿ ಒಳ್ಳೆಯದು.
ಹೌದು.
ನಾನು ಎಲ್ಲದೂ ಇರಲಿ ಅಂತ ಅಂತ ಹಾಕಿದ್ದೀನಿ ಅಷ್ಟೇ. ನೋಡಿ, ಇದು ಈಗ ಪ್ರಯತ್ನ ಪಡ್ತಿದ್ದೀನಿ ಏಲಕ್ಕಿ ಇದು.
ಹಾಂ ಸರ್,
ಈ ವರ್ಷ ಹಾಕಿದ್ದೀನಿ.
ಈ ವರ್ಷ ಹಾಕಿರೋದಾ?
ಹ್ಞೂ, ಇದು ಗ್ರೀನ್ ಗೋಲ್ಡ್ ಅಂತ.
ಯಾವ ವೆರೈಟಿ ಇದು? ಹಾಂ ಹಾಂ, ನೆಲ್ಲಿಯಾನಿ ಗ್ರೀನ್ ಗೋಲ್ಡು.
ಹಾಂ
ಓಕೆ.
ನೋಡಿ, ಈ ಥರ ಏರ್ಮಡಿ ಮಾಡಿಬಿಟ್ಟು ಒಂದು 4 ದಿವಸಕ್ಕೆ 5 ದಿವಸಕ್ಕೆ ಒಂಥರ ಈ ಉಳ್ಮಜ್ಜಿಗೆ ಹಾಕಿದ್ರೆ ಇದು ಕಾಂಡ ಕೊರೆ ಹುಳ ಬೀಳೋದಿಲ್ಲ.
ಹ್ಞೂ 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 ಹುಳಿ ಮಜ್ಜಿಗೆ ಹಾಕಿದ್ರಾ?
ಉಳ್ಮಜ್ಜಿಗೆ ಹಾಕ್ಬೋದು, ಇಲ್ಲಾಂದರೆ ಗಂಜಲ ಹಾಕ್ಬೋದು, ಹಸಿಂದ ಗಂಜಲ ಹಾಕ್ಬೋದು.
ಹ್ಞೂ ಹ್ಞೂ ಓಕೆ.
ಈ ಥರ ಹಾಕಿಬಿಟ್ರೆ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಟ್ಟಿನಲ್ಲಿ ಈ ಥರ ಏರ್ಮಡಿ ಮಾಡಬೇಕು, ಒಂದು ಸ್ವಲ್ಪ ಎತ್ತರ ಬರೋಂಗೆ.
ಏರು ಮಡಿ ಮಾಡಿ ಗೊಬ್ಬರ ಹಾಕಿದ್ದೀರಾ ಈ ಸರ್?
ಹ್ಞೂ ಹ್ಞೂ.
ಎಷ್ಟು ತರಿಸಿದ್ದೀರಾ ಸರ್ ಇದು ಕುರಿ ಗೊಬ್ಬರ?
ಕುರಿ ಗೊಬ್ಬರ ಒಂದು 500 ಚೀಲ ತರಿಸಿದ್ದೆ, ಒಂದು 25 kg bag.
500 ಚೀಲ ಎಷ್ಟಾಯ್ತು ಸರ್?
ಹ್ಞೂ, ಅದೊಂದು 60,000 ಆಯಿತು.
ವರ್ಷ ವರ್ಷ 60,000 ಖರ್ಚು ಮಾಡ್ತೀರಾ ಗೊಬ್ಬರಕ್ಕೆ?
ಇಲ್ಲ ಇಲ್ಲ ಇಲ್ಲ, ನಾನೀಗ ಈ ವರ್ಷ ಹಾಕಿದ್ರೆ ಇನ್ನೂ ಒಂದು 2 ವರ್ಷ ಹಾಕೋದಿಲ್ಲ, ಏನು ಬೇಕಾಗಲ್ಲ.
ಹ್ಞೂ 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 ಓಕೆ.
ನೋಡಿ, ಜೇನು ಹಾಗೆ ಎಗ್ಗಡ್ಜಿನ ಕಾಟ ಜಾಸ್ತಿ.
ಹಾಂ.
ಇಲ್ಲಿ ನಂದು ಜೇನು ಎದ್ದೋಗ್ಬಿಟ್ಟಿದೆ ಇದರಲ್ಲಿ.
ಓ.
ಒಂದು ಸರಿ ಎದ್ದೋಗಿತ್ತು, ಮತ್ತೆ ಕೂತಿತ್ತು, ಅದೇ ಬಂದು.
ಹ್ಞೂ
ಈ ಸರಿ ನಾವು ಬಹು ನಾನು ನೋಡ್ತಾ ಇದ್ದೀನಿ, ಅಲ್ಲೇನೋ ಈಗ ತುಂಬಿದ್ದೀನಿ, ಅದು ಅಲ್ಲೂ ಎದ್ದೋಗಿತ್ತು.
ಹ್ಞೂ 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 ಓಕೆ.
ಇದಕ್ಕೆ ನೋಡಬೇಕು, ಇನ್ನೊಂದು ವಾರ ನೋಡಿಬಿಟ್ಟು ಎಲ್ಲರೂ ಬೇರೆ ಕಡೆ ಸಿಕ್ಕಿದ್ದು ತಂದು ತುಂಬ್ತೀನಿ, ತಗೊಂಡೋಗಿ ತುಂಬ್ಕೊಂಬತ್ತೀನಿ.
ಹ್ಞೂ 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 ಓಕೆ. ಈ ಥರ ಪೆಟ್ಟಿಗೆ ಎಷ್ಟು ಇಟ್ಟಿದ್ದೀರಾ?
ಎರಡೇ ಪೆಟ್ಟಿಗೆ ಇರೋದು.
ಎರಡೇ ಪೆಟ್ಟಿಗೆ.
ಹ್ಞೂ, ನೋಡಿರಿ, ಇದು ಬೂದ್ಬಾಳೆ. ಇದು ಮರ ನೋಡ್ರಿ ಎಷ್ಟು ದಪ್ಪ ಐತೆ.
ಹ್ಞೂ ಹ್ಞೂ
ಹಾಂ, ಗೊನೆಗಳು ನೋಡ್ರಿ.
ಬೂದ್ಬಾಳೆ ಗುಂಪು,
ಇದು ರೇಟ್ ಜಾಸ್ತಿ ಇದು.
ಬೂದ್ಬಾಳೆ.
ಹ್ಞೂ, ಗೊನೆ ಇಲ್ಲಿದೆ ನೋಡ್ರಿ.
ಓಹೋ, ಇಲ್ಲಿದೆಯಾ ಸರ್? ಏನು ಸರ್ ಈ ಗೊನೆ ಚೆನ್ನಾಗಿದೆಯಲ್ಲ ಸರ್, ದೊಡ್ಡದಾಗಿ.
ಹ್ಞೂ, ಮರ ನೋಡ್ರಿ ಎಷ್ಟು ದಪ್ಪ ಇದೆ ಅದು.
ಸೇಮ್ ಏಲಕ್ಕಿ ಬಾಳೆ ಥರನೇ ಬರುತ್ತಾ ಇದು?
ಹಾಂ ಹ್ಞೂ,
ಇಲ್ಲ ಇದು ದಪ್ಪ ಆಗುತ್ತಾ?
ಇಲ್ಲ ದಪ್ಪ ಆಗುತ್ತೆ ಇದು.
ಇನ್ನೂ ಅದಕ್ಕೆ ದಪ್ಪ ಆಗೋ ಟೈಮ್ ಇದೆಯಾ?
ಹ್ಞೂ, ಇನ್ನೂ ಎಳೆ ಗೊನೆ ಅದು, ಇನ್ನೂ ದಪ್ಪ ಆಗುತ್ತೆ, ಇನ್ನೊಂದು ತಿಂಗಳಲ್ಲಿ ದಪ್ಪ ಆಗ್ಬಿಡುತ್ತೆ.
ಹಾಂ ಹಾಂ. ಓಕೆ.
ಇದು ಮಾರ್ಕೆಟು ರೇಟು 70 ರೂಪಾಯಿ ಇರುತ್ತೆ ಕೆ ಜಿಗೆ.
70 ರೂಪಾಯಿ.
ಹಾಂ, ನೋಡಿ, ಇದು ಎಷ್ಟು ವರ್ಷ, ಇದು ಭಾಳ ವರ್ಷ ಆಗಿದೆ.
ಹ್ಞೂ
ಸೀಮೆ ಬದನೆ, ಈ ಸೀಮೆ ಗಿಡದಲ್ಲಿ ಹಬ್ಕೊಂಡಿದೆ. ಸೀಮೆ ಬದನೆ ತರಕಾರಿ ಸಿಗ್ತಾ ಇರುತ್ತೆ.
ಸಿಗ್ತಾ ಇರುತ್ತೆ ನಿಮಗೆ.
ಹಾಂ, ಇದು ಬಟರ್ ಫ್ರೂಟು, ಇವು ಈ ಥರದ ಒಂದು 20 ಗಿಡ ಇದ್ದಾವೆ
ಹಾಂ ಹಾಂ. ಓಕೆ.
ನೋಡಿರಿ. ಇದು ಒಂದವು ಹಾಕಿದ್ದು ಎಷ್ಟು ದೂರ ಬೆಳ್ಕೊಂಡು ಹೋಗಿದೆ ನೋಡಿರಿ. ಇದೇ ಎಸ್ಟ್ರೆಂಚಲ್ಲಿ ಈ ಬೂದ್ಬಾಳೆ.
ಹಾಂ, ಬೂದ್ ಬಾಳೆ.
ಹ್ಞೂ
ಓ, ಇದು ಅದಕ್ಕಿಂತ ಸ್ವಲ್ಪ ಜಾಸ್ತಿ ಏಜ್ ಆಗಿದೆ ಇದಕ್ಕೆ.
ಹ್ಞೂ,
ನಿಮ್ಮಲ್ಲಿ ಬಾಳೆ ಕೃಷಿನೇ ನಂಗೆ ಇಷ್ಟ ಆಯಿತು ಸರ್. 30 ವರ್ಷದ ಹಳೇದು ಅಂತೀರಾ, ಎಲ್ಲದರಲ್ಲೂ ಚೆನ್ನಾಗಿದೆ ಒಳ್ಳೆ ಬಾಳೆ.
ಹಾಗಾಗಿ ಈ ರೀತಿ ನಾವು ಮಾಡ್ಕೊಂಡು ಹೋದರೆ ವ್ಯವಸಾಯ ಭಾರಿ ಸುಲಭ, ಮುಂದಿನ ಪೀಳಿಗೆನೂ ಕೂಡ ಅನುಕರಣೆ ಮಾಡೋದು ಭಾಳ ಸುಲಭ ಆಗುತ್ತೆ.
ಹ್ಞೂ. ಅಲ್ಲ, ನೀವು ರಾಸಾಯನಿಕ ಬಳಸೇ ಇಲ್ಲವಾ?
ನಾನು ಕೈಲೇ ಮುಟ್ಟಿಲ್ಲ.
ರಾಸಾಯನಿಕ ಇದ್ಯಾರ್ದು ಸರ್ ಇದು ಹೊಸಗಳು?
ಇಲ್ಲ ಇಲ್ಲ, ಅವ್ರು ಬೇರೆಯವರು.
ಹಾಂ ಹಾಂ. ರಾಸಾಯನಿಕ ಬಳಸಿಲ್ಲ.
ಬಳಸಿಲ್ಲ, ಬೇಕಿಲ್ಲ.
ಹ್ಞೂ.
ರಾಸಾಯನಿಕ ಯಾಕೆ ಬೇಕು ಹೇಳಿ?
ಹೌದು.
ಹಾಗಾಗಿ ನಾವು ಜೀವನದಲ್ಲಿ ನಾವು ಹೆಂಗೆ ಆಲ್ಕೋಹಾಲ್ ಉಪಯೋಗಿಸ್ದಂಗೆ ಇರ್ತೀವೋ ಅದೇ ರೀತಿ ರಾಸಾಯನಿಕ ಬಳಸ್ದಂಗಿದ್ದರೆ, ಭೂಮಿ ತಾಯಿಗೂ ಕುಡಿಸ್ದಂಗಿದ್ರೆ ಆಕೆ ಅವಳು ಕಾರ್ಬನ್ ಸೇರ್ತಾ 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 ಇಂಗಾಲ ಸೇರ್ತಾ ಸೇರ್ತಾ ಚೆನ್ನಾಗಿ ಮಾರ್ಪಾಟಾಗುತ್ತೆ.
ಹ್ಞೂ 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 ಹ್ಞೂ
ಜೈವಿಕ ಕ್ರಿಯೆ ನಿರಂತರವಾಗಿ ನಡೆಯುತ್ತೆ.
ಹ್ಞೂ ಹ್ಞೂ.
ಬೆಳೆಗಳು ನೋಡಿ, ಯಾವುದೇ ಮರಕ್ಕೆ ರೋಗ ಇಲ್ಲ.
ಹಾಂ.
ತೆಂಗಿನ ಮರ ಆಗ್ಬೋದು, ಬಾಳೆ ಇರ್ಬೋದು, ಯಾವುದೇ ಗಿಡಕ್ಕೆ ಯಾವುದೇ ರೋಗ ಇಲ್ಲ.
ಓಕೆ.
ಇದಕ್ಕಿನ್ನ ಬೇಕಾ ಇನ್ನೂ?
ಹ್ಞೂ ಹ್ಞೂ. Okay sir, okay.
ಇದು ಮರಿಗೆಣಸು, ಇದು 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 ಮರಿಗೆಣಸು.
ಹ್ಞೂ.
ಇದು
ಹೌದು.
ಇದು ನೋಡಿ, ಇದು ಮರಿಗೆಣಸು. ಇದು
ಹ್ಞೂ.
ಕಡ್ಡಿ ನೆಟ್ಬಿಟ್ರೆ ಬರುತ್ತೆ. ಮತ್ತು ಈ ಸೊಪ್ಪು ಆ ದನಗಳಿಗೆ ಹಾಕಿರೋ ಹಾಲು ಇಳುವರಿ ಬರುತ್ತೆ.
ಹಾಂ ಹಾಂ.
ಅದು ಸೀಗೆಣಸು.
ಹೌದು. ಸಿಹಿಗೆಣಸು ಭೂಮಿಯಲ್ಲಿ ಅಪ್ಕೊ ಹೋಗುತ್ತೆ.
ಅದು ಸೀಗೆಣಸು.
ಓಕೆ, ಮಲ್ಚಿಂಗಾಗಿ ಯೂಸ್ ಮಾಡ್ಬೋದು. ಮತ್ತು ನಿಮಗೆ ಇಲಿಗಳನ್ನ ಕಂಟ್ರೋಲ್ ಮಾಡುತ್ತೆ ಇದು ಮೇಲ್ಗಡೆ ಹೋಗೋದನ್ನ.
ಇಲ್ಲಿ ನೋಡಿ, ಈಗ ನಾವು ಮೆಣಸು ಇಂಥ ಮರಕೆ ಹಾಕ್ಬೇಕು ಅಂತ ಏನಿಲ್ಲ. ಇಲ್ಲಿ ಮಾವಿ ಮರ ಕಪ್ಸಿದ್ದೀನಿ.
ಹಾಂ ಹಾಂ, ನೋಡಿದೆ ಅದು.
ಇದು ಕುಯ್ಯೋದಕ್ಕೆ ಎಷ್ಟು ಸುಲಭ ನೋಡ್ರಿ, ಯೋಚನೆ ಮಾಡಿರಿ.
ಹಾಂ
ಈಗ ನೇರವಾಗಿ ಹೋದರೆ ಎರಡೆಣ್ಣೆ ಕಟ್ಟಬೇಕು.
ಹಾಂ ಹಾಂ.
ಅದೇ ಈ ಮಾವಿ ಮರಕ ಇಲ್ಲಿ ಹಬ್ಸಿದ್ದೀನಿ ನೋಡ್ರಿ.
ಓಕೆ.
ನಮಗೆ ಮಾವಿ ಒಂದು ಪೈರಿಗೂ ಏನೋ ಅನನುಕೂಲ ಆಗೋದಿಲ್ಲ, ಕುಯ್ಯೋದಕ್ಕೂ ಸುಲಭ.
ಅಲ್ಲ ಸರ್, ನನಗೆ ಇದಿಷ್ಟ ಆಯಿತು. ಎಷ್ಟು ಬೆಳೆದಿದೆ ಸರ್ ಇದು?
ಇದು ನೋಡ್ರಿ, ಇದು ಇಲ್ಲಿ ಕುಯ್ಯೋದಕ್ಕೆ ಎಷ್ಟು ಸುಲಭ ನೋಡ್ರಿ ಇದು.
ಅರ್ಧ ಅರ್ಧ ಅಡಿಗೆ ಒಂದೊಂದು ಇದೆಯಲ್ಲ ಸರ್ ಇದು? ಅರ್ಧ ಅರ್ಧ ಅಡಿಗೆ ಒಂದೊಂದಿದೆ ಲೆಕ್ಕ ಹಾಕಿದ್ರೆ.
ಹ್ಞೂ
ಎಷ್ಟು ವರ್ಷದ್ದು ಸರ್ ಇದು?
ಇದಲ್ಲೇ ಒಂದು 20 ವರ್ಷದ ಮೇಲೆ ಆಗಿದೆ.
ಎಷ್ಟು ವರ್ಷ ಬರುತ್ತೆ ಮೆಣಸೊಂದು ಗಿಡ ಬಳ್ಳಿ
ಗೊತ್ತಿಲ್ಲ ನನಗೆ. ಈಗ ಹಾಕಿರೋದು ಅದು ಹೋದಾಗ ಅದು ಶೀತಕ್ಕೂ ಹೋಗುತ್ತೆ ಅಷ್ಟೇ, ಅಲ್ಲಿದ್ರೆ ಹೋಗೋದೇ ಇಲ್ಲ. ಹೊಸ ಬಳ್ಳಿ ಬರ್ತಾ ಇರುತ್ತೆ ಬುಡದಲ್ಲಿ, ಏನೂ ಆಗೋದಿಲ್ಲ ನೋಡ್ರಿ.
ಬರ್ತಾ ಇರತ್ತಲ್ಲ? ಹಾಂ ಹಾಂ
ಇದು ಮಾವಿನ ಗಿಡ ಕಪ್ಸಿದ್ದೀನಿ, ಕುಯ್ಯೋದಕ್ಕೂ ಅಲ್ಪ ಅನುಕೂಲ.
ಹಾಂ. ಇಲ್ಲೇ ಹಾಕಿದ್ರೆ ನೀವು ಗಿಡನ?
ಅಲ್ಲಿ ಇದು ಇದರಿಂದ ಹರಿದೋಗಿರೋದು, ಅದು ಅದರಷ್ಟಕ್ಕೆ ಬಿಟ್ಕೊಂಡಿರೋದು, ಅಲ್ಲಿಂದ ಹೋಗಿರೋದು.
ಇದರಿಂದ ಬಂದಿರೋದು. ಹ್ಞೂ ಹ್ಞೂ ಹ್ಞೂ. ಓಕೆ. ನೀವು ವರ್ಷ ವರ್ಷ ಮಾರಾಟ ಮಾಡ್ತೀರಾ ಇದು ಮೆಣಸು?
ಮೆಣಸು ಇದು ವರ್ಷ ವರ್ಷ ಇಲ್ಲೇ ತೋಟಕ್ಕೆ ಬರ್ತಾರಲ್ಲ, ಅವರೇ ತಗೊಂಡೋಗ್ಬಿಡ್ತಾರೆ.
ಎಷ್ಟು ಸಿಗುತ್ತೆ ಸರ್?
ಹೋದ ಸರಿ ಒಂದು 75 kg ಸಿಕ್ಕಿತ್ತು.
ಹಾಂ ಹಾಂ.
ಈ ಸರಿ ರೇಟ್ ಜಾಸ್ತಿ ಆಗುತ್ತೆ ಅಂತಂದರೆ ನೋಡಬೇಕು.
ಅವಾಗೆಲ್ಲ ಎಷ್ಟು ಕೊಟ್ಟಿದ್ರಿ ರೇಟು?
ಅವಾಗ 650.
ಇವಾಗ?
ಇವಾಗೇನೋ ಒಂದು ಈ ಸರಿ ಅಷ್ಟೊಂದು ಚೆನ್ನಾಗಿಲ್ಲ ಪೈರು ಬೆಳೆ ಅಂತಂದರು ಮಲೆನಾಡಲ್ಲಿ, ಅದು ಗೊತ್ತಿಲ್ಲ.
ಹಾಂ.
ಇನ್ನು ಮಾರ್ಕೆಟ್ ರೇಟ್ ಮಾರ್ಚಿ ಶುರು ಆಗುತ್ತೆ.
ಓಕೆ, ಅವಾಗ ಗೊತ್ತಾಗುತ್ತೆ ಮಾರ್ಕೆಟ್ ರೇಟು.
ಇನ್ನೇನು ಈ ತಿಂಗಳು ಕಳೆದ್ಬಿಟ್ರೆ ಶುರು ಆಗುತ್ತೆ, ಇನ್ನೆಲ್ಲ ಕುಯ್ಯೋಕೆ ಶುರು ಆಗ್ತವೆ ನೋಡಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ಈ ರೀತಿ ನಾವು ಸಮಗ್ರ ಬೆಳೆ ಬೆಳೆದ್ರೆ ನಮಗೆ ವರ್ಷ ಎಲ್ಲ ಆದಾಯ ಇರುತ್ತೆ.
ಹ್ಞೂ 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 ಹ್ಞೂ.
ನಮ್ಮ ಜೀವನನೂ ನೆಮ್ಮದಿಯಾಗಿರುತ್ತೆ. ಆದರೆ ನಾವು ಆದಾಯ ತಕ್ಕನಾಗಿ ಜೀವನ ಮಾಡಬೇಕು. ಸುಮ್ಮನೆ ನಾವು ಈ ವರ್ಷ ಆದಾಯ ಜಾಸ್ತಿ ಬಂತು ಅಂತ ಹೆಚ್ಚಿಗೆ ಖರ್ಚು ಮಾಡೋದು, ಇನ್ನೊಂದು ವರ್ಷ ಕಡಿಮೆ ಆಗುತ್ತೆ.
ಹ್ಞೂ ಓಕೆ.
ಇದು ಏರ್ಪೇರ್ ಆಗ್ತಿರುತ್ತೆ. ಯಾಕೆಂದರೆ ಕೊಬ್ಬರಿ ಧಾರಣೆ ಹೋದ ಸರಿ 8,000 ಆಯಿತು, ಈ ಸರಿ 14,000 ಐತೆ, ಆಚೆ ವರ್ಷ 17,000 ಆಯಿತು.
ಹ್ಞೂ ಓಕೆ. ಹ್ಞೂ ಹ್ಞೂ
ಈ ಥರ ಮಾರ್ಕೆಟು ಏರುಪೇರು ಆಗುತ್ತೆ.
ಈಗ ನಾವು ಸಾವಯವದಲ್ಲಿ ಬೆಳೆದ್ರೂ ಕೂಡ ಒಂದು ತೆಂಗಿನ ಮರದಲ್ಲಿ ಒಂದು 100 ತೆಂಗಿನ ನೋಡ್ಬೋದಾ?
ಆವಾಗ ಧಾರಾಳವಾಗಿ ಬರುತ್ತೆ,
ತೆಂಗಿನ ಮರ ಒಂದು 100 ತೆಂಗು ಸಿಗುತ್ತೆ.
ಸಿಗುತ್ತೆ.
ಒಂದು ಅಡಿಕೆ ಮರದಲ್ಲಿ ಎಷ್ಟು ಕೆಜಿ ಸಿಗುತ್ತೆ ನಮಗೆ
ಕನಿಷ್ಠ ಅಂತಂದರೂ ಅದರಲ್ಲಿ ಒಂದು 15 kg ಸಿಗುತ್ತೆ ಹಸಿ ಅಡಿಕೆ ಸಿಪ್ಪೆದು.
ಹಸಿ ಅಡಿಕೆ? ಹ್ಞೂ ಹ್ಞೂ ಓಕೆ.
ಅದರಿಂದ ಏನು ಕೆ ಜಿಗೆ 65 ರೂಪಾಯಿ ಬೆಲೆ ಬಾಳುತ್ತೆ, ನಡೆಯುತ್ತೆ.
ಹ್ಞೂ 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 ಈಗ ನಾವು ಸಾವಯವದಲ್ಲಿ ಬೆಳೆದ್ರೆ ಇಷ್ಟು. ಅಕಸ್ಮಾತ್ ಕೆಮಿಕಲ್ ಹಾಕಿ ಬೆಳೀತಾರಲ್ಲ,
ಸಾವಯವದಲ್ಲಿ ಕೆಮಿಕಲ್ ಹಾಕೋದ್ರಿಂದ ಇಳುವರಿ ಬರ್ಬೋದು ಜಾಸ್ತಿಯ, ಆದರೆ ಮುಂದೆ ರೋಗಕ್ಕೆ ಗುರಿ ಆಗ್ತವೆ.
ಹಾಂ, ಅಲ್ಲ ಇಳುವರಿ ಬಂದರೂ ಅವ್ರು ಕೆಮಿಕಲ್ಗೆ ದುಡ್ಡು ಕೊಟ್ಟಿರ್ತಾರಲ್ಲ, ಆ ದುಡ್ಡು ನಮಗೆ ಇಲ್ಲೇ ಮಿಕ್ಕೊತ್ತು.
ಕೆಮಿಕಲಿ ದುಡ್ಡು ಕೊಟ್ಟಿರ್ತಾರೆ. ನಮಗೇನು ಅಂಥದ್ದೇನು ಬೇಕಾಗಲ್ಲ.
ಹಾಂ ಹಾಂ
ನಾವು ಮಣ್ಣಿಗೆ ಮಣ್ಣು ನೋಡ್ಬೇಕೇ ಹೊರತು ಮ್ಯಾಕ್ ನೋಡೋಕೆ ಹೋಗ್ಬಾರ್ದು.
ಕರೆಕ್ಟು.
ನಾವು ಮಣ್ಣು ಚೆನ್ನಾಗಿ ಇಟ್ಕೊಂಡಿರ್ಬೇಕು, ತೇವಾಂಶ ಚೆನ್ನಾಗಿ ಇಟ್ಕೊಂಡಿರ್ಬೇಕು.
ಹ್ಞೂ
ಆ ನಿಟ್ಟಿನಲ್ಲಿ ನಾವು ಚಿಂತೆ ಮಾಡ್ತಿದ್ರೆ ನಮ್ಮ ಬೆಳೆಗಳು ಆರೋಗ್ಯವಾಗಿರ್ತವೆ.
ಓಕೆ
ಒಳ್ಳೆ ಯಾವಾಗಲೂ ಪ್ರತಿ ವರ್ಷವೂ ಸಾಧಾರಣ ನಮಗೆ ಇಳುವರಿ ಕೊಟ್ಟೇ ಕೊಡುತ್ತೆ, ಖರ್ಚು ಕಡಿಮೆ ಇರುತ್ತೆ.
ಓಕೆ ಸರ್, ಓಕೆ. ಹಾಂ ಹಾಂ
ನಾವು ರಾಸಾಯನಿಕ ಬಳಸಿ ಹೆಚ್ಚಿಗೆ ಆದಾಯ ತಗೊಳಕ್ಕೆ ಹೋದಾಗ ನಾವು ಎಡುತ್ತೀವಿ.
ಹ್ಞೂ ಹ್ಞೂ ಅಂದರೆ ಈಗ ಒಬ್ಬರು ಹೊಸಬ್ರು ಬಂದು ತೋಟ ಮಾಡಬೇಕು, ಈಗ ನೀವು ತೋಟ ನೋಡಿ ತುಂಬ ಖುಷಿ ಆಗ್ಬಿಡ್ತಾರೆ. 30 ವರ್ಷದಲ್ಲಿ ಈ ತೋಟ ಬೆಳೆಸಿದ್ದೀರಾ.
ಈಗ ಹೊಸ್ದಾಗಿ ಬಂದಿರೋರಿಗೆ ನಾನು ಹೇಳ್ತೀನಿ, ನೋಡಪ್ಪ ನನಗೆ ಯಾವುದೇ ಫೀಸ್ ಕೊಡಬೇಡಿ, ನಾನು ಬಂದು ಗೈಡ್ ಮಾಡ್ತೀನಿ.
ಹಾಂ ಹಾಂ
ನೀವು ನಾನು ಹೇಳ್ದಂಗೆ ಕೇಳೋದಾದರೆ ನೀವು ನನ್ನ ವ್ಯವಸಾಯ ಇಲ್ಲಿ ಸರಿಯಾಗಿದೆಯಾ, ಇದು ನಮಗೆ ಮುಂದೆ ಅನುಕೂಲ ಇದೆಯಾ ಅನ್ನೋದು ನೀವು ಖಾತ್ರಿ ಮಾಡ್ಕೊಂಡು ಹೇಳಿ ಅಂತಂದಾಗ 10 ಅಡಿಗೆ 10 ಅಡಿಗೆ ಇಳಿಜಾರಿಗೆ ಅಡ್ಡ ಟ್ರೆಂಚ್ ಹೊಡಿಸ್ತೀನಿ, 40 ಅಡಿಗೆ ತೆಂಗು ಕುಂಡಿಸ್ತೀನಿ, ಮಧ್ಯೆ 2 ಸಾಲಲ್ಲಿ ಅಡಿಕೆ ಕುಂಡಿಸ್ತೀನಿ, ಅಡಿಕೆ ಮಧ್ಯದಲ್ಲಿ ಬಾಳೆ ಕುಂಡಿಸ್ತೀನಿ.
ಹ್ಞೂ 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 ಹ್ಞೂ
ಒಂದು ವರ್ಷಕ್ಕೆ ಬಾಳೆ 13 ತಿಂಗಳಿಗೆ ಬಾಳೆ ಆದಾಯ ಬರೋಕ್ಕೆ ಶುರುವಾಗುತ್ತೆ. ಇನ್ನು 4.5 ವರ್ಷಕ್ಕೆ ಅಡಿಕೆ ತೆಂಗು ಶುರುವಾಗುತ್ತೆ. ಆಮೇಲೆ ಅವರಿಗೆ ತೋಟ ಸುಲಭವಾಗಿ ಮಾಡ್ದಂಗೆ ಕಾಣುತ್ತೆ.
ಓಕೆ.
ಮತ್ತು ನೀರಿಂದು
ಆ 4-5 ವರ್ಷ ನಿಮಗೆ ಬಾಳೆ ಮ್ಯಾನೇಜ್ ಆಗ್ತಾ ಇರತ್ತೆ,
ಬಾಳೆಲಿ ಬರ್ತಾ ಇರುತ್ತೆ ವರ್ಷ ವರ್ಷ.
ಬರ್ತಾ ಇರತ್ತೆ.
ಒಂದು ಸರಿ ಶುರು ಆಯ್ತು ಅಂತಂದರೆ ಇನ್ನು 6-6 ತಿಂಗಳಿಗೂ 3-3 ತಿಂಗಳಿಗೂ ಬರೋಕ್ಕೆ ಶುರುವಾಗ್ತವೆ.
ಹೌದು, ಸಿಗುತ್ತೆ.
ಈ ರೀತಿ ನಾನು ಮರಿ ಹೆಂಗೆ ಕಟ್ ಮಾಡ್ತೀನಿ ಆ ರೀತಿ ಕಟ್ ಮಾಡ್ಕೊಂಡು ಹೋಗ್ತಿದ್ರೆ ಅವರಿಗೆ 3 ತಿಂಗಳಿಗೆ ಹಿಂಗೆಲ್ಲ ಬರ್ತಾ ಇರುತ್ತೆ, ಅನುಕೂಲ ಇರುತ್ತೆ.
ಹ್ಞೂ ಹೌದು. ಹಾಂ ಸರ್.
ಆ ನಿಟ್ಟಿನಲ್ಲಿ ತೋಟ ಸಾಕಷ್ಟು ತೋಟ ಮಾಡಿಸಿದ್ದೀನಿ. ಇಲ್ಲೇ ನೆಲಮಂಗಲದ ಹತ್ರ ಒಂದು ಸಂದ್ರ ಅಲ್ಲಿ ಮಹೇಶ್ ಅನ್ನೋರು ಮಾಡಿದ್ದಾರೆ.
ಹಾಂ ಹಾಂ
ತುಮಕೂರು ಹತ್ರ ಸುಧಾ ಅಂತ ಒಬ್ಬರು ಮೇಡಮ್ಮ ಮಾಡಿದ್ದಾರೆ.
ಹಾಂ ಹಾಂ ಓಕೆ.
ಈ ಥರ ಅಲ್ಲಲ್ಲಲ್ಲಲ್ಲೇ ಇದ್ದಾವೆ ರೀ. ಹಾವೇರಿ ರಾಣೆಬೆನ್ನೂರವರೆಗೂ ಹೋಗಿದ್ದೀನಿ. ಈಗ ಮೊನ್ನೆ ಚಾಮರಾಜನಗರದಲ್ಲಿ
ಅಲ್ಲ ಸರ್, ಏನು ಪ್ರಯೋಜನ ಸರ್? ನೀವು ಯಾವುದೇ ರೀತಿ ಫೀಸ್ ಇಸ್ಕೊಳ್ಳಲ್ಲ, ಏನಿಲ್ಲ.
ನಮ್ಮ ರೈತರು ನಮಗೆ ನೋಡಿ ಯಾವುದೇ ರೈತ ಸಾಕಪ್ಪ ಅನ್ನಿಸ್ಬೋದು.
ಹ್ಞೂ
ಅದೇ ಬೇರೆ ಇದು ನಿಟ್ಟಿನಲ್ಲಿ ಯಾವುದೇ ಒಂದು ಮಾಧ್ಯಮಗಳಲ್ಲೂ ಯಾವುದೇ ಒಂದು ಜೀವನ ಪದ್ಧತಿನಲ್ಲೂ ನೀವು ಸಾಕಪ್ಪ ಅಂತ ಅನ್ಸೋಕ್ಕಾಗಲ್ಲ. ಆದಾಯ ಎಷ್ಟು ಬಂದರೂ ಬರಲಿ ಬರಲಿ ಅಂತೀವಿ.
ಹ್ಞೂ
ಅದೇ ಊಟ ಎಷ್ಟು ಮಾಡ್ತಾನೆ, ಹೊಟ್ಟೆ ತುಂಬ ಊಟ ಮಾಡ್ತಾನೆ, ಸಾಕಪ್ಪ ಅಂತಾನೆ.
ಹೊಟ್ಟೆ ತುಂಬ ಅಷ್ಟು ಊಟ ಮಾಡ್ತಾನೆ, ಸಾಕು.
ಆ ರೀತಿ ರೈತ ಸಾಕಪ್ಪ ಅನ್ನಿಸ್ಬೋದೇ ಹೊರತು ಇನ್ನು ಬೇರೆ ಉದ್ಯಮ ಯಾವುದು ಸಾಕಪ್ಪ ಅನ್ಸಲ್ಲ.
ಹಾಂ ಹಾಂ
ಅದರಿಂದ ರೈತ ಎಷ್ಟು ಸದೃಢವಾಗಿರ್ತಾನೆ, ಒಂದು ದೇಶ ಉದ್ಧಾರ ಆಗಬೇಕು ಅಂತಂದರೆ ರೈತ ಸದೃಢವಾಗಿರಬೇಕು, ಆಹಾರದ ಒಂದು ಕೊರತೆ ಇಲ್ದಂಗೆ.
ಹಾಂ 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 ಓಕೆ.
ನಮಗೆ ಇದು ಪೂರ್ವದಲ್ಲಿ ಸಾಂಪ್ರದಾಯಿಕ ಬೇಸಾಯ ಇದ್ದರೂ ಕೂಡ ನಾವು ಸಂತೃಪ್ತಿಯಾಗಿದ್ದು, ಇಳುವರಿ ಚೆನ್ನಾಗಿತ್ತು.
ಹ್ಞೂ ಹ್ಞೂ
ಏಕೆಂದರೆ ಬಹು ಬೆಳೆ ಮನೆಗೆ ಸಾಸಿವೆ ಕಾಳಿಂದ ಹಿಡಿದು ಪ್ರತಿಯೊಂದು ಕೂಡ ಬೆಳೆವು.
ಹ್ಞೂ
ಅವರೇ ಕಾಳಿರ್ಬೋದು, ಹೆಸ್ರು ಕಾಳಿರ್ಬೋದು, ಉದ್ದಿನ ಕಾಳಿರ್ಬೋದು, ನವಣೆ ಇರ್ಬೋದು, ಆರ್ಕ ಇರ್ಬೋದು, ಎಲ್ಲವನ್ನು ಬೆಳೆದು ನಾವು ಅಡುಗೆ ಮನೆಗೆ ಪೂರಕವಾಗಿ ವ್ಯವಸಾಯ ಮಾಡ್ತಿದ್ದೆವು. ಅವತ್ತು ಆಹಾರದಲ್ಲಿ ಸಂತೃಪ್ತಿಯಾಗಿದ್ದು. ಯಾವಾಗ ಇವರು ಬ್ರಿಟಿಷ್ನವ್ರು ಬಂದರು, ಅವ್ರು ಮಟ್ಗೋಲು ಹಾಕ್ಯಣಕ್ಕೆ ಶುರು ಆದರು. ನಮ್ಮ ಮನೆಯಲ್ಲಿ 2 ಸರಿ ಮಟ್ಗೋಲು ಹಾಕ್ಕೊಂಡಿದ್ರು, ರಾಗಿ ಚೀಲಗಳು.
ಹ್ಞೂ ಹ್ಞೂ ಹೌದಾ?
ಅವರಿಗೆ ಒಬ್ಬೊಬ್ಬರಿಗೆ 2 ಚೀಲ ಅಳತೆ ಬಿಟ್ಬಿಟ್ಟು ಉಳಿದಿದ್ದೆಲ್ಲ ತಗೊಂಡೋಗ್ಬಿಡ್ತಾರೆ ಹೆಚ್ಚಿಗೆ ಬೆಳೆದಿದ್ದು.
ಏನು ಟ್ಯಾಕ್ಸ್ ಅಂತ?
ಅವರು ಇದು ಆ ಥರ ಆಹಾರದ ಕೊರತೆ ನಾವು ಮಾಡಬೇಕು ಅಂತ, ಇವರು ಸಂತೃಪ್ತಿಯಾಗಿರಬಾರ್ದು ಅಂತ ಆ ನಿಟ್ಟಲ್ಲಿ ಆಹಾರದ ಒಂದು ಕೊರತೆ ಶುರುವಾಯಿತು.
ಹಾಂ ಓಕೆ.
ಆವಾಗ ಅಗೆವುಗಳು ಶುರುವಾದವು, ಅಗೆವುಗಳಲ್ಲಿ ತುಂಬಕ್ಕೆ ಶುರುವಾದರು, ಅಗೆವುಗಳಿಗೆ ನೀರು ಬಿದ್ದು ಕೊಳ್ತೋಗೋಕೆ ಶುರುವಾಯಿತು.
ಹ್ಞೂ ಹ್ಞೂ
ಈ ರೀತಿ ಆಹಾರದ ಸಮಸ್ಯೆ ಜಾಸ್ತಿ ಆಯಿತು.
ಹ್ಞೂ ಹ್ಞೂ
ಅದೇ ನೋಡಿ ಇವತ್ತು ಎಲ್ಲ ರೈತನೂ ಚೆನ್ನಾಗಿ ಈ ಕಡೆ ಸರ್ಕಾರದಿಂದ ಕರೆಂಟ್ ಕೊಡ್ತಿದ್ದಾರೆ, ಇನ್ನು ನೀರನ್ನ ಸೌಕರ್ಯ ಮಾಡ್ತಿದ್ದಾರೆ, ಈ ಕೆರೆಗಳು ಜೋಡಣೆ ಮಾಡ್ತಿದ್ದಾರೆ ನದಿ ಮುಖ ನೀರಿನಿಂದವ.
ಹ್ಞೂ ಹ್ಞೂ
ಎಲ್ಲದೂ ಕೂಡ ಇವತ್ತು ಸಂತೃಪ್ತಿ ಆಗಿದೆ. ಇವತ್ತು ನಮಗೆ ಎಷ್ಟು ಬೇಕೋ ಆಹಾರ ಅದಕ್ಕೆ 1.5 ಪಟ್ಟು ಹೆಚ್ಚಿಗೆ ನಾವು ಬೆಳೀತಾ ಇದ್ದೀವಿ.
ಹ್ಞೂ
ಆಹಾರದ ಕೊರತೆ ಇಲ್ಲ ಇವತ್ತು. ಇವತ್ತು ಯಾರೂ ಉಪವಾಸ ಇಲ್ಲ. ಆದರೆ ಅವತ್ತು ಅಷ್ಟೆಲ್ಲ ಬೆಳೆದ್ರೂ ಕೂಡ ಕದ್ದು ಮುಚ್ಚಿ ಇದು ಮಾಡೋದ್ರಿಂದವ ನಾವು ಬ್ರಿಟಿಷ್ನವರ ಹಾವಳಿಯಿಂದವ 300 ವರ್ಷ ಅವರು ಆಳಿರು ನಮ್ಮ ದೇಶವ.
ಹೌದು.
ಅವರು ನಮ್ಮದೇ ದೇಶ ಇದು ಅಂತ ಅಂತ ತಿಳ್ಕೊಂಬಿಟ್ರು.
ಹ್ಞೂ
ನೋಡಿರಿ, ಗವರ್ನರ್ ಜನರಲ್ ಮೆಕ್ಯಾಲೆ ಬಂದನು ವೈಸ್ರಾಯ್ ಆಗಿ ನಮ್ಮ ಇಂಗ್ಲೀಷ್ ಪದ್ಧತಿ ಇದು ಇಲ್ಲಿ ಶಿಕ್ಷಣ ಶುರು ಮಾಡಿಸ್ತಾ ಅದು ಇವತ್ತು ಎಮ್ಮರವಾಗಿ ಬೆಳೆದೈತೆ.
ಹ್ಞೂ
ನಮ್ಮ ಗುರುಕುಲ ಪದ್ಧತಿ ಹಾಳು ಮಾಡಿದ್ದಾವೆ ಸಂಪೂರ್ಣವಾಗಿ.
ಹೌದು.
ಇವತ್ತು IT BT ಕಂಪ್ನಿಯಿಂದವ ಅನೇಕ ವಿಜ್ಞಾನಿಗಳು ಇದು ಇಂಜಿನಿಯರ್ಗಳು ಆಗಿರ್ಬೋದು, ಆದಾಯ ಜಾಸ್ತಿ ಬರ್ತಿರ್ಬೋದು. ಆದರೆ ಆದಾಯ ಅವ್ರು ಜಾಸ್ತಿ ತಂತಿದ್ದಾರೆ ನಮ್ಮಿಂದ ಕೆಲಸ ಮಾಡಿಸ್ಕೊಂಡು. ಸುಧಾರಣೆ ಆಗಿರ್ಬೋದು. ಆದರೆ ಮುಂದೆ ಈ ಕಂಪ್ಯೂಟರ್ ಮೆಥಡಿಂದ ಸಾಕಷ್ಟು ಕಾಯಿಲೆಗಳು ಶುರು ಆಗ್ತಿದ್ದಾವೆ, ಬಂಜೆ ರೋಗ ಶುರು ಆಗ್ತಿದೆ, ಇರುಳುಗಣ್ಣು ರೋಗ ಶುರು ಆಗ್ತಿದೆ ಮಕ್ಕಳಿಗೆ, ಅವ್ರ ಮಕ್ಕಳಿಗೆ ಹೀಗೆಲ್ಲ ಏನೇನೋ ಸಮಸ್ಯೆ ಎದುರಿಸ್ಬೇಕಾಗ್ತಾಯಿದೆ. ವಿಜ್ಞಾನ ಎಷ್ಟು ಬೆಳೆಯುತ್ತೋ ಅಷ್ಟು ಅನಾನುಕೂಲನೂ ಕೂಡ ಹಿಂದೆ ಇರುತ್ತೆ. ಅದರಿಂದ ಇವಾಗಿದು ಎಲ್ಲಿ ಮುಟ್ಟುತ್ತೋ ಏನೋ ಗೊತ್ತಿಲ್ಲ, ವಿಜ್ಞಾನ ಎಲ್ಲಿ ತಗೊಂಡೋಗುತ್ತೋ ನಮಗೆ ಗೊತ್ತಿಲ್ಲ. ಈಗಾಗಲೇ ಅಣುಬಾಂಬ್ಗಳು ಸಾಕಷ್ಟು ಎಲ್ಲ ದೇಶದವರು ತಯಾರು ಮಾಡಿ ಮಡಿಕೊಂಡಿದ್ದಾರೆ. ಅವನು ಬಟನ್ ಅದುಮ್ದ ಅಂತ ಇವನು ಅದ ಮೇಲೆ ಎಲ್ಲ ಈ ದೇಶ ಎಷ್ಟು ಪ್ರಪಂಚ ಹಾಳಾಗೋಗುತ್ತೋ ಗೊತ್ತಿಲ್ಲ. ಅದು ಒಂದು ದಿವಸ ಆಗುತ್ತೆ, ಆಗ್ದಂಗಿರಲ್ಲ.
ಹಾಂ
ಇವತ್ತು ಎರಡು ದೇಶ ಕಿತ್ತಾಡ್ತಿದ್ರೆ ಯಾರೂ ಈಗೆಲ್ಲ ಮಧ್ಯಕ್ಕೆ ಹೋಗಲ್ಲ, ಮೂರನೇ ಮಹಾಯುದ್ಧ ಆಗುತ್ತೆ ಅಂತವ.
ಹೌದು.
ಈಗ ಇಸ್ರೇಲು ಉಕ್ರೇನ್ ಆಯಿತು, ಈಗ ಅವ್ರವ್ರಿಗೆ ಅವ್ರು ಹೆಂಗಾರ ಮಾಡ್ಕೊಳ್ಳಿ ಅಂತ ಕೈ ಬಿಟ್ಟರು. ಹೊರಗಡೆಯಿಂದ ಸಪೋರ್ಟ್ ಕೊಡ್ತಿರ್ಬೋದು ಅಮೇರಿಕಾ ಉಕ್ರೇನ್ಗೆ, ಆದರೂ ಅವ್ರು ಎಷ್ಟು ಅಂತ ಕೊಡ್ತಾರೆ ಇವರು?
ಹ್ಞೂ ಹ್ಞೂ ಹೌದು.
ಇವ್ರದ್ದು ವ್ಯಾಪಾರ ಕುದುರ್ಸ್ಕೊಂಡು ಮದ್ದುಗುಂಡು ಎಲ್ಲ ಇವರು ಇದು ವ್ಯಾಪಾರ ಆಗಲಿ ಅಂತ ಮಾಡ್ತಾವ್ರೆ. ಈ ರೀತಿ ಆದರೂ ಅವರವರ ಕಿತ್ತಾಡ್ಕೊಂಡು ಹಂಗೆ ಸುಮ್ಮನೆ ಆಗ್ಬೇಕು. ಮಹಾಯುದ್ಧ ಏನಾದ್ರು ಶುರುವಾತು ಅಂದರೆ ಇಡೀ ಪ್ರಪಂಚದಲ್ಲಿ ಎಲ್ಲ ಸರ್ವನಾಶ ಆಗುತ್ತೆ. ಎಲ್ಲ ಒಂದು 10% ಉಳಿಯುತ್ತೆ, ಮತ್ತೆ ಡೆವಲಪ್ ಆಗಕ್ಕೆ ಶುರುವಾಗುತ್ತೆ.
ಮೂರನೇ ಮಹಾಯುದ್ಧ,
ಮೂರನೇ ಮಹಾಯುದ್ಧ ಅದು ಯಾರೂ ಹೋಗಲ್ಲ ಬಹುತೇಕ, ಅವರವರೇ ಕಿತ್ತಾಡ್ಕೊಂಡು ಏನಾರು ಮಾಡ್ಕೊಳ್ಳಿ ಅಂತ ಅರ್ಗಾಕ್ತಾರೆ.
ಅಂತಿಮ ಯುದ್ಧ ಅದು. ಅಲ್ಲ ಅಲ್ಲ, ಅಂತಿಮ ಯುದ್ಧ.
ಅಂತಿಮ ಯುದ್ಧ ಅದು.
ಯಾರು ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಯುದ್ಧ ಮಾಡ್ಬಿಡ್ತಾರೆ.
ಕಲಿಯುಗದ ಅಂತರ ಅದು, ಕೊನೆ ಇದು ಅದು ಆಟ ಅದು.
ಹೌದು.
ಅದು ಎಲ್ಲಿ ಮುಟ್ಟುತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಈ ಮಟ್ಟಕ್ಕೆ ಪ್ರಪಂಚ ಹೋಗ್ತಾ ಇದೆ ವಿಜ್ಞಾನ.
ಹ್ಞೂ ಹ್ಞೂ ಓಕೆ.
ನಮಗೆ ಅಯೋಡಿನ್ ಕೊರತೆ ಇಲ್ಲ, ಆದರೆ ಈ ಅಯೋಡಿನ್ ಉಪ್ಪು ಅಂತ ಮಲ್ಟಿನ್ಯಾಷನಲ್ ಕಂಪ್ನಿಗಳಿಗೆ ಅದೊಂದು ಬಿಸ್ನೆಸ್ಸು ಆಯಿತು.
ಹ್ಞೂ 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 ಹೌದು.
ಈ ಥರ ಏನೇನೋ ಹುಟ್ಟಾಕ್ತಾವ್ರೆ ಜನಗಳಿಗೆ.
ಹಾಂ
ಈಗಾಗಲೇ ಪೆಟ್ರೋಲಿಯಂ ಪ್ರಾಡಕ್ಟ್ ಮಿಕ್ಸ್ ಮಾಡಿ ಎಣ್ಣೆ ಉಪಯೋಗಿಸ್ತಿದ್ರು.
ಹ್ಞೂ
ಈಗ ಅವ್ರಿಗೆ ಗೊತ್ತಾಗಿದೆ ನಾವು ತಿಂತಿರೋ ಎಣ್ಣೆ ಸರಿ ಇಲ್ಲ, ಇದು ಪೆಟ್ರೋಲಿಯಂ ಪ್ರಾಡಕ್ಟಿಗೆ ಮಿಕ್ಸ್ ಮಾಡಿಕೊಡ್ತಾವ್ರೆ ಅಂತಂದು ಈಗ ಸ್ಥಳೀಯವಾದ ಎಳ್ಳೆಣ್ಣೆ ಇರ್ಬೋದು, ಕೊಬ್ಬರಿ ಎಣ್ಣೆ ಇರ್ಬೋದು, ಈ ಥರ ಸಾಸಿವೆ ಎಣ್ಣೆ ಇರ್ಬೋದು, ಇವಕ್ಕೆಲ್ಲ ಈಗ ಹೋಗ್ತಾವ್ರೆ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ಮತ್ತು ಅಲ್ಲೇ ನಗರಗಳಲ್ಲಿ ನೋಡಿ ಅಲ್ಲಲ್ಲೇ ಗಾಣ ಹಾಕಿದ್ದಾರೆ, ಆ ಬೀಜ ತಗೊಂಡು ಅಲ್ಲೇ ಹರ್ಸ್ಕೊಂಡು ಹೋಗ್ತಾರೆ.
ಓಕೆ.
ಈ ನಿಟ್ಟಿನಲ್ಲಿ ಎಲ್ಲ ಅಲ್ಲಲ್ಲಿ ಸುಧಾರಣೆ ಆಗ್ತಾಯಿದೆ.
ಹಾಂ ಹಾಂ ಓಕೆ.
ಅದು ಎಲ್ಲಿ ಮುಟ್ಟುತ್ತೆ ಅನ್ನೋದು ಗೊತ್ತಿಲ್ಲ. ಸಾಮಾನ್ಯಕ್ಕೆ ಎಷ್ಟು ವಿಜ್ಞಾನ ಬೆಳೀತೋ ಅಷ್ಟು ಜಾಗೃತಿಯನ್ನು ಆಗ್ತಾಯಿದೆ.
ಹ್ಞೂ ಹ್ಞೂ
ನೋಡಬೇಕು, ಅಲ್ಲಲ್ಲಲ್ಲೇ ಕೆಲವು NGOಗಳಿದ್ದಾವೆ, ಅವೆಲ್ಲ ಜಾಗೃತಿ ಮಾಡ್ತಾ ಇದ್ದಾವೆ. ಈಗ ನೋಡಿ, ಕೊಟ್ಟೂರಲ್ಲಿ ಇಕ್ರಾ ಸಂಸ್ಥೆಯಿಂದ ಒಂದು 4,000 5,000 ಕುಟುಂಬಗಳು, ಬರೀ ರೈತರಲ್ಲ ಕುಟುಂಬಗಳೇ ಇದ್ದಾರೆ.
ಹ್ಞೂ
ಅಷ್ಟು ಸಮೃದ್ಧಿಯಾಗಿ ಈ ವರ್ಷ ಮಳೆ ಆಯಿತು, ಒಳ್ಳೆ ಸಮೃದ್ಧಿಯಾಗಿ ಬೆಳೆ ಬೆಳೆದಿದ್ದಾರೆ. ಇವತ್ತು ಸಿರಿಧಾನ್ಯ ಮೇಳ ನಡೀತಿದೆ, ಅಲ್ಲೇ ಅವ್ರ ಸ್ಟಾಲ್ ಇದೆ. ಆ ಸ್ಥಳೀಯವಾದ ಬೀಜಗಳನ್ನ ಎಷ್ಟು ವಿಪರೀತ ಬೀಜಗಳು ಖರ್ಚಾಗ್ತಿದ್ದಾವೆ. ಅವರು ಚಾಮರಾಜನಗರದಲ್ಲಿ ಅಲ್ಲೂ ಇದ್ದಾರೆ ರೈತರು, ಇನ್ನು ಬೆಂಗಳೂರು ಹತ್ರ ಮಾಗಡಿನಲ್ಲಿದ್ದಾರೆ ತರಕಾರಿ ಬೆಳೆಯೋ ರೈತರು. ಇವರೆಲ್ಲ ಒಳ್ಳೆ ಉತ್ತಮವಾಗಿ ಅದು ಮಾರ್ಗದಲ್ಲಿ ಹೋಗ್ತಾವ್ರೆ. ಅವ್ರನ್ನ ಅನುಕರಣೆ ಮಾಡ್ತಾರೆ ಬೇರೆ ರೈತರು ಕೂಡ. ಈ ಥರ ಆಗ್ತಾಯಿದೆ ವ್ಯವಸಾಯ. ಒಟ್ಟಾರೆ ವಿಷಮುಕ್ತ ಮಣ್ಣು, ವಿಷಮುಕ್ತ ಆಹಾರ ನಾವು ಎಲ್ಲಿವರೆಗೆ ಬೆಳಿತೀವೋ ಅಲ್ಲಿವರೆಗೂ ಮಾರ್ಪಾಟಾಗ್ತಾ ಇರುತ್ತೆ ನಿಧಾನಕ್ಕೆ. ಇದು ಯಾವುದು ಒಳ್ಳೆಯದು ನಿಧಾನಕ್ಕೆ ಅನುಕರಣೆಗೆ ಬರುತ್ತೆ, ಅದೇ ಕೆಟ್ಟದು ಭಾಳ ಬೇಗ ಬಂದುಬಿಡುತ್ತೆ ಜನಗಳಿಗೆ.
ಹೌದು.
ಅದರಿಂದ ಆ ನಿಟ್ಟಿನಲ್ಲಿ ಹೋಗ್ತಾ ಇದೆ. ನೋಡೋಣ, ಇದು ಮುಂದೆ ಯಾವುದು ಕಾರಣಕ್ಕೂ ಸೋಲಕ್ಕೆ ಬಿಡೋದಿಲ್ಲ.
ಎಷ್ಟು ಸೋಲುತ್ತೋ ಅಷ್ಟೇ ಅದನ್ನು ತಿದ್ದುಪಡಿ ಮಾಡೋದಕ್ಕೆ ಮಾರ್ಗ ಹುಡುಕ್ತಾ ಇರ್ತಾರೆ. ಹಿಂಗಾಗಿ ಆಗ್ತಾ ಇದೆ, ನೋಡೋಣ. ಒಟ್ಟಾರೆ ರೈತ ಮಣ್ಣು, ನೀರು, ಗಾಳಿ, ಸೂರ್ಯನ ಶಾಖ ಇವ್ರ ಕಡೆ ಗಮನ ಕೊಟ್ಟು ತಾನು 365 ದಿವಸಲೂ ಅವನು ವ್ಯವಸಾಯದಲ್ಲೇ ಮಗ್ನ ಆದರೆ ಅವನ ಜೀವನ ಪದ್ಧತಿ ಆಯಿತು. ಅದೇ ಜೀವನ ಪದ್ಧತಿ ಮತ್ತೆ ಬಂದರೆ ರೈತ ಸೋಲಲ್ಲ, ಮತ್ತು ಯಾರನ್ನೇ ಉಪವಾಸ ಕೆಡೋದಿಲ್ಲ.
ಹ್ಞೂ ಹ್ಞೂ ಓಕೆ.
ಇನ್ನೂ 10 ಕೋಟಿ ಜನ ಆದರೂ ಕೂಡ ಅವನು ಆಹಾರ ಬೆಳೆದು ಕೊಡಬಲ್ಲ ಅನ್ನೋದು ಅವನು ತೋರಿಸ್ತಾನೆ.
ಹೌದು ಸರ್, ಹೌದು. ಈಗ ನಾನು ತೋಟ ಬೆಳೆದ್ರೆ ಅದು ನಮ್ಮ ಮುಂದಿನ ಪೀಳಿಗೆಗೂ ಬರುತ್ತೆ.
ಹಾಂ, ಮುಂದಿನ ಪೀಳಿಗೆ ಆಗುತ್ತೆ ಇದು.
ಹೌದು.
ವಾರ್ಷಿಕ ಬೆಳೆ ಆಯಾ ವರ್ಷದ್ದಷ್ಟೇ, ಇದು ನಿರಂತರವಾಗಿ ಇರುತ್ತೆ.
ಹಾಂ,
ಬಹುತೇಕ ಈಗೆಲ್ಲ ತೋಟಗಾರಿಕೆ ಹೋಗ್ತಿದ್ದಾರೆ.
ತೋಟ ಮಾಡಿ ಅಂತ ಅನ್ನೋದೇ ಆ ಒಂದು ಕಾರಣಕ್ಕೆ.
ಹಾಂ ಹಾಂ ಪರಿಸರ.
ಮರಗಳು ಹೆಚ್ಚಾಗ್ತವೆ, ಮುಂದಿನ ಪೀಳಿಗೆಗೆ ಇದು ಉಳಿಯುತ್ತೆ. ಈಗ ನಾನು ನಮ್ಮ ತಂದೆ ಮಾಡ್ತಿದ್ರು ಅನ್ಕೊಳ್ಳಿ, ಭತ್ತ ಬೆಳೀತಿದ್ರು, ರಾಗಿ ಬೆಳೀತಿದ್ರು, ಅದನ್ನ ನಾನು ಬೆಳೆದಾದ್ಮೇಲೆ ಬೆಳೆಯಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ನಾನು ನಮ್ಮಪ್ಪ ಅದನ್ನ ಮಾಡ್ತಿದ್ರ ನನಗೇನು ಗೊತ್ತು ಅಂತೀನಿ. ಆದ್ರೆ ತೋಟ ಹಂಗಲ್ಲ, ಪ್ರೂಫ್ ಇರುತ್ತೆ ನಿಮ್ ಕಣ್ಮುಂದೆ.
ಹಾಂ ಇರುತ್ತೆ.
ನಮ್ಮ ತಾತ ಬೆಳೆಸಿದ್ದು ಇದು, ನಮ್ಮ ಅಪ್ಪ ಬೆಳೆಸಿದ್ದು, ನಾನು ಇದನ್ನ ಕಂಟಿನ್ಯೂ ಮಾಡ್ಕೊ ಹೋಗ್ಬೇಕು.
ನಾನು ಈಗ ಅದನ್ನ ನೋಡ್ಕೋಬೇಕು. ಹ್ಞೂ, ಆದಾಯ ಬರ್ತಿರ್ತಲ್ಲ.
4-5 ತಿಂಗಳಿಗೆ ಭತ್ತ ಮರ್ತ್ಕೊಬಿಡ್ತಾರೆ, ಕಬ್ಬು ಒಂದು ವರ್ಷಕ್ಕೆಲ್ಲ ಮರ್ತ್ಕೊಬಿಡ್ತಾರೆ.
ಹ್ಞೂ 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 ತೋಟ ಆಗಲ್ಲ, ಆಗಾಗಲ್ಲ.
ಆದ್ರೆ ತೋಟ ಯಾವಾಗ್ಲೂ ಕಣ್ಮುಂದೆ ಇರುತ್ತೆ,
ಆಮೇಲೆ ಆದಾಯ ಕಾಣ್ತಿರ್ತಾರಲ್ಲ ಅವರಿಗೆ.
ಆದಾಯ ಬರ್ತಾ ಇರುತ್ತೆ, ತೋಟ ಕಣ್ಮುಂದೆ ಇರುತ್ತೆ, ಒಳ್ಳೆ ಗಾಳಿ ಇರುತ್ತೆ, ಒಳ್ಳೆ ಆರೋಗ್ಯ ಇರುತ್ತೆ.
ಹ್ಞೂ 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 ಈಗ ನೋಡಿ, ಬಹುತೇಕ ಈಗ ಹಳ್ಳಿಗಳು ಸಾಕಷ್ಟು ಆ ಮನೆಗಳು ಹಾಳು ಬಿದ್ದಿದ್ದಾವೆ.
ಇಷ್ಟನ್ನೆಲ್ಲ ನೀವು ಕೊಡ್ತಾ ಇರ್ತೀರಾ. ಹೌದು.
ಎಲ್ಲ ಅವರವ್ರ ಜಮೀನಲ್ಲಿ ಮನೆ ಕಟ್ಕೊಂಡಿದ್ದಾರೆ. ನಮ್ಮೂರಲ್ಲೇ ಹೆಚ್ಚು ಕಮ್ಮಿ ಒಂದು 100 ಮನೆ ಹಾಳು ಬಿದ್ದಿದ್ದಾವೆ.
ಹ್ಞೂ ಹ್ಞೂ
ಈಗ ಎಲ್ಲ ಅವರವ್ರ ತೋಟಗಳಿಗೆ ಹೋಗಿ ಮನೆ ಕಟ್ಕೊಂಡಿದ್ದಾರೆ. ಆವಾಗ ಈ ಸಿದ್ರು ಅಂತ ಬರ್ತಿದ್ರು ಅವರು, ಊರು ಹಾಳಾಗಿ ಕಾಡು ಕಾಡು ಮೇಡಾಗಿ ಅಂತ ಏನೋ ಹೇಳ್ಕೊಂಡು ಹೋಗೋರು. ಅದು ನಿಜ ಆಗ್ತಾಯಿದೆ. ಬಾಯಲ್ಲಿ ಬೆಂಕಿ ಕಚ್ಕೊಂಡು ಹುಚ್ಚರಂತೆ ಮಾತಾಡ್ಕೊಂಡು ಹೋಗ್ತಾರೆ. ಅದೇ ಬಿಡಿ ಸೇತ್ತವ ಮೊಬೈಲಲ್ಲಿ ಹುಚ್ಚರಂತೆ ಮಾತಾಡ್ಕೊಂಡು ಹೋಗ್ತಿರ್ತಾರೆ ನೋಡ್ರಿ ಒಬ್ಬೊಬ್ಬರೇ.
ಹ್ಞೂ ಹ್ಞೂ ಓಕೆ ಓಕೆ.
ಅದನ್ನು ಹುಚ್ಚರು ಅಂತ ಅವಾಗಲೇ ಹೇಳಿದರು.
ಹಾಂ,
ಇವತ್ತ ಇದು ಹಳೆಬೀಡು ಹೋದರೆ ಅವತ್ತಲೇ ಗಂಬೂಟಿದ್ದು.
ಹೌದು.
ಹಾಂ, ಈಗ ಗಂಬೂಟು ಈಗ ಬಂದಿರೋದು ಈ ಕಲಿಯುಗದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಮೊದಲೇ ಗಂಬೂಟದ್ದು ಚಿತ್ರ ಅವರು ಬಿಡಿಸಿದ್ದಾರೆ.
ಓಕೆ.
ಮುಂದಿನ ಒಂದು ಭವಿಷ್ಯ ಏನಾಗುತ್ತೆ ಅಂತ ಅಷ್ಟೊಂದು ಕಾಲಜ್ಞಾನ ಅಂತಂತಾರಲ್ಲ, ಅಷ್ಟೊಂದು ತಿಳುವಳಿಕೆ ಇತ್ತು. ಮುಂದೆ ಏನಾಗ್ಬೋದು ಅನ್ನೋದೆಲ್ಲ ಇತ್ತು.
ಹ್ಞೂ ಹ್ಞೂ
ಈ ನಿಟ್ಟಿನಲ್ಲಿ ದೇಶ ಹೋಗ್ತಾ ಇದೆ. ಇದು ಎಲ್ಲೆಲ್ಲಿ ಕೊನೆ ಮುಟ್ಟುತ್ತೋ ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ.
ಹ್ಞೂ ಹ್ಞೂ ಓಕೆ. ನೋಡಿ ಸರ್, ಎಂಥ ಗಾಳಿ,
ಹ್ಞೂ, ಇನ್ನು ಇದು ನೀವು ಹೊರಗಡೆಗೆ ಹೋಗ್ರಿ, ಬಿಸಿಲು ಎಷ್ಟು ಬಿಸಿಲು ಬರುತ್ತೆ.
ಎಷ್ಟು ಬಿಸಿಲು.
ನಮ್ಮ ತೋಟದಲ್ಲಿ ನೋಡಿ.
ಇಲ್ಲಿ ನೋಡಿ, ನಾನು ಮರದ ಕೆಳಗಡೆ ನಿಂತಿದ್ದೀನಿ, ಅದೇ ಅಲ್ಲಿಗೆ ಹೋದ್ರೆ ಸ್ವಲ್ಪ ಬಿಸಿಲು ಹೊಡಿಯುತ್ತೆ.
ಹಾಂ ಹಾಂ ಹ್ಞೂ
ನನಗೆ ಬಿಸಿಲು ಬೀಳಬಾರ್ದು ಅಂತ ಆ ಮರ ಎಷ್ಟು ಕಷ್ಟಪಡ್ತಾ ಇದೆ ನೋಡಿ.
ಈಗ ಒಂದು ಮರ ಅಂತಂದರೆ ಬರೇ ಮರ ಅಲ್ಲ, ಅದು ವಾಟರ್ ಟ್ಯಾಂಕ್ ಇದ್ದಂಗೆ.
ಹೌದು ಹೌದೌದು.
ಅದರಲ್ಲಿ ನೀರಿನ ಅಂಶ ಎಷ್ಟಿರುತ್ತೆ ನೋಡಿ ಲೆಕ್ಕ ಹಾಕಿ. ಅದು ವಾತಾವರಣದಲ್ಲಿರೋ ಶಾಖನೆಲ್ಲ ಎಳ್ಕೊತಾ ಇರುತ್ತೆ.
ಹ್ಞೂ
ಇದು ಎಳ್ಕೊಳೋದ್ರಿಂದ ಅದು ಬಿಸಿಲು ತಟ್ಟೋದಿಲ್ಲ.
ಹೌದು.
ಅದೇ ನೀವು ಪೂರ್ತಿ ಉತ್ತರ ಕರ್ನಾಟಕ ಹೋದರೆ ಅಲ್ಲಿ ಪೂರ್ತಿ ಬಯಲಾಗಿರ್ತಲ್ಲ, ಅಲ್ಲಿ ವಿಪರೀತ ಬಿಸಿಲು.
ಹ್ಞೂ.
ಇಲ್ಲೇ ಹೆಂಗೆ ಮರಗಳಿರಲ್ಲ, ಇಲ್ಲಿ ಮರಗಳು ಅರ್ಧ ಬಿಸಿಲು ಎಳ್ಕೊಂತವೆ.
ಹೌದು. ಹಾಂ, ಹೌದು, ಅವು ಆಹಾರನೂ ಸೃಷ್ಟಿ ಮಾಡ್ಕೊತವೆ.
ಹಾಂ, ಮರಗಳು ಎಳ್ಕೊಳೋದ್ರಿಂದವ ಈ ಒಂಥರ ಏರ್ ಕೂಲರ್ ಇದ್ದಂಗೆ ಎಲ್ಲ ಮರಗಳೂ.
ಹಾಂ. ಹೌದು ಹೌದು.
ಮತ್ತು ಆಮ್ಲಜನಕ ಬಿಡುಗಡೆ ಮಾಡ್ತಿರ್ತವೆ, ಗಾಳಿ ಶುದ್ಧ ಆಗ್ತಿರುತ್ತೆ.
ಹಾಂ ಹಾಂ. ಹೌದು.
ಈ ರೀತಿ.
ಹೆಚ್ಚಾದ ನೀರನ್ನು ಮೇಲಕ್ಕೂ ಕಳಿಸ್ತಾ ಇರತ್ತೆ.
ಹಾಂ, ಈಗ ಹೀರ್ಕೆಂತಿರುತ್ತಲ್ಲ ಬಿಸಿಲು ಹೀರ್ಕೊಳ್ಳೋ ಶಕ್ತಿ ಅದಕ್ಕೆ ಐತೆ.
ಹ್ಞೂ. ಹೌದು.
ಈಗ ಉತ್ತರ ಕರ್ನಾಟಕದಲ್ಲಿ ಖಾರ ಜಾಸ್ತಿ ತಿಂತಾರೆ ಅಂತ ಅಂತೀವಿ.
ಹ್ಞೂ.
ಅವರು ಖಾರ ಚೆನ್ನಾಗಿ ತಿಂದರೆ ಚರ್ಮ ಆ ಬಿಸಿಲು
ಅಡ್ಜಸ್ಟ್ ಆಗೋದು.
ತಡೆಯೋ ಶಕ್ತಿ ಚರ್ಮಕ್ಕೆ ಬರೋದು.
ಹೌದು ಹೌದು ಹೌದು.
ನಾವು ಅದೇ ಆ ಖಾರ ತಿನ್ನೋಕ್ಕಾಗಲ್ಲ. ಅದೇ ಶೀತದ ಕಂಟ್ರಿಗೆ ಹೋಗ್ರಿ, ಖಾರ ತಿನ್ನೋದೇ ಇಲ್ಲ ಅವರು.
ಹ್ಞೂ
ಇಲ್ಲಿ ಹೆಚ್ಚು ಕಮ್ಮಿ ನನಗೆ 2002-3ರಲ್ಲಿ ಹಾಲೆಂಡಿಂದ ಒಂದು ಮಹಿಳೆ ಬಂದಿತ್ತು.
ಹ್ಞೂ ಹ್ಞೂ ಹ್ಞೂ
ಆಯಮ್ಮ ಖಾರನೇ ತಿಂತಿರಲಿಲ್ಲ. ಕೊನೆಗೆ ಸ್ವಲ್ಪ ಸ್ವಲ್ಪ ಖಾರ ತಿನ್ನೋಕೆ ಶುರು ಮಾಡ್ತು. ನಮ್ಗೆ ಅವಾಗ ಗೊತ್ತಾಯಿತು, ಏನು ಅವರು ಖಾರ ತಿನ್ನಲ್ವಲ್ಲ ಅಂತವ.
ಹ್ಞೂ ಹ್ಞೂ ಹ್ಞೂ
ಕೊನೆಗೆ ಅವರಿಗೆ ಅವರು ಆಲೂಗೆಡ್ಡೆಗೆ ಮೆಣಸಿನ ಪುಡಿ ಹಾಕ್ಯಂಡು ತಿಂತಾರಲ್ಲ, ಅವರಿಗೆ ಬಿಳಿ ಮೆಣಸು ಮಾಡಿ ಅದೇ ಹಣ್ಣಾಗಿರೋ ಮೆಣಸು ಎಲ್ಲ ಉಜ್ಜಿಬಿಟ್ಟು ಆ ತೊಗಟೆ ತೆಗೆದು ಬಿಳಿ ಮೆಣಸು ಮಾಡಿ ಕೊಟ್ಟೆ, ತಗೊಂಡೋದ್ರು.
ಹ್ಞೂ ಹ್ಞೂ ಹ್ಞೂ.
ಈ ರೀತಿ ಒಂದೊಂದು ವಾತಾವರಣದಲ್ಲಿ ಒಂದೊಂದು ಥರ ಜನಗಳ ಜೀವನ ಇರುತ್ತೆ, ಜೀವನ ಚಕ್ರ.
ಹೌದು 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 ಹೌದು. ಹಾಂ ಸರ್, ಈಗ ನೀವು ತೋಟ ಕೂಡ ಮಾಡಿಕೊಡ್ತೀರಾ, ತೋಟಕ್ಕೆ ಪ್ಲ್ಯಾನ್ ಕೂಡ ಕೊಡ್ತೀರಾ.
ಹ್ಞೂ ಹ್ಞೂ
ಅದು ಏನು ನಾನೇನು ಅವ್ರ ಹತ್ರ ಎಕ್ಸ್ಪೆಕ್ಟ್ ಮಾಡಲ್ಲ ಅಂತಲೂ ಅಂದ್ರಿ.
ಹೌದು, ನಾನು ಸಾಕಷ್ಟು ಮಾಡಿಸಿದ್ದೀನಿ, ಅಲ್ಲಲ್ಲೇ ನಾನು ಎಣಿಕೆ ಇಲ್ಲ.
ಈ ಥರ ಎಷ್ಟು ತೋಟ ಮಾಡಿಸಿದ್ದೀರಾ?
ಈ ಮೊನ್ನೆ ಇದು ಈಗೊಂದು 20 ದಿವಸದಲ್ಲಿ ಹೊಸದುರ್ಗಕ್ಕೆ ಹೋಗಿದ್ದೆ.
ಹ್ಞೂ
ಅಲ್ಲಿ ಬರಗೂರು ಅಂತ ಇದೆ, ಅಲ್ಲಿ ಇದೇ ಥರ ವಿಂಗ್ ಕ್ಲಿಯರ್ ಮಾಡಿಸೋದಕ್ಕೆ ಮತ್ತು ನೀರಿನ ನಿರ್ವಹಣೆ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟು ಬಂದೆ.
ಹ್ಞೂ. ಓಕೆ.
ಈಗ ಅವರು ನೌಕರಿದಾರರಿಂದ ಈ ರಜೆಗೆ ಮಾಡಿಸ್ತಾರೆ ಅವರು, ಬೇಸಿಗೆ ರಜೆಗೆ ರಜೆ ಸಿಗುತ್ತಲ್ಲ ಅವಾಗ ಮಾಡಿಸ್ತಾರೆ ಮಾಸ್ಟ್ರು.
ಹ್ಞೂ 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 ಹ್ಞೂ. ಫ್ರೀಯಾಗಿ ಎಲ್ರಿಗೂ ಪ್ಲ್ಯಾನ್ ಕೊಡ್ತೀರಾ, ಸಜೆಷನ್ಸ್ ಎಲ್ಲ ಕೊಡ್ತೀರಾ.
ಹೌದಾ? ಹ್ಞೂ,
ಒಬ್ಬೊಬ್ರು ಇದನ್ನೇ ದೊಡ್ಡ ಬಿಸ್ನೆಸ್ ಮಾಡ್ಕೊಬಿಟ್ಟಿರ್ತಾರೆ ಸರ್.
ಅದೇ ಮಾಡ್ತಾರೆ ಅವರು, ದುಡ್ಡಿನಿಂದ ಹೋಗಿರ್ತಾರೆ, ಮಾಡ್ತಾರೆ.
ಈಗ ತೋಟ ಮಾಡಬೇಕು, ಅಲ್ಲ, ಈಗ ನಾ ತೋಟ ಮಾಡಿಸ್ಬೇಕು, ಹಾಂ ಇಷ್ಟಪ್ಪ ಆಗುತ್ತೆ, ಒಂದು ಎಕರೆಗೆ ಒಂದು 11-12 ಲಕ್ಷ ಆಗುತ್ತೆ.
ಈಗ ಈಗ ಅಯ್ಯಪ್ಪ ಮಸ್ಕಿನ ಇದ್ರಲ್ಲ, ಈಗಿಲ್ಲ ಪಾಪ ಅವರು.
ಹಾಂ
ಅವರು ಲಕ್ಷಗಟ್ಟಲೆ ದುಡ್ಡು ಕೇಳೋರು. ನೀನು ಒಂದು 6 ಎಕರೆ ಇದ್ದರೆ ಆ ಲಕ್ಷ, 1.5 ಲಕ್ಷ, 2 ಲಕ್ಷ ದುಡ್ಡು ಕೇಳೋರು.
ಹಾಂ. ಹೌದು.
ಅಂತೂ ಅಷ್ಟೇ ನೀಟಾಗಿ ಮಾಡಿಕೊಡೋರು, ಮಾಡಿಕೊಡೋದು ಮಾತ್ರವ.
ಹ್ಞೂ ಹ್ಞೂ. ಅದೇನೆ ಈ ಥರ ಯಾರು ಫ್ರೀ ಸಜೆಷನ್ಸ್ ಕೊಡೋರು, ಫ್ರೀ ಪ್ಲಾನಿಂಗ್ ಕೊಡೋರು ತುಂಬ ಕಡಿಮೆ.
ಆದರೆ ಅವರು ಈ ಥರ ಹ್ಞೂ
ಹಂಗಾಗಿ ನಿಮ್ಮನ್ನು ಸಂಪರ್ಕ ಮಾಡ್ಬೋದು, ಬೇಕು ಅಂದರೆ ಫೋನಲ್ಲಿ ಮಾತಾಡ್ಕೋಬೋದು. ತೋಟ ಮಾಡಿಸ್ತೀನಿ ಅಂತಂದರೆ ಕರೆದು ಬೇಕಾದರೆ ಪ್ಲಾನಿಂಗು ತೊಗೋಬೋದು.
ಓ ಧಾರಾಳವಾಗಿ. ಹ್ಞೂ ಹಾಂ,
ಆದರೆ ಮಿಸ್ಯೂಸ್ ಮಾಡ್ಕೊಳ್ಳೋರು ಜಾಸ್ತಿ. ಫ್ರೀಯಾಗಿ ಬರ್ತಾರೆ ಅಂದರೆ ಮಿಸ್ಯೂಸ್ ಮಾಡ್ತಾರೆ, ಅದಕ್ಕೆ ಅವರೆಲ್ಲ ದುಡ್ಡು ಮಾಡಿರೋದು.
ಅಲ್ಲ ಮಿಸ್ಯೂಸ್ ಮಾಡಲ್ಲ ಬಹುತೇಕ. ನಾನು ತೋಟ ನೋಡಿದ್ದಾದ್ಮೇಲೆ ಅವ್ರು ತೋಟ ಮಾಡೋ ಅಂತಾರನೇ ಆಯ್ಕೆ ಮಾಡೋದುವೆ.
ಹಾಂ ಹೌದು. ನೀವು ಅದು ನಿಮ್ಮ ಕೈಲಿರುತ್ತೆ, ಯಾರ್ಯಾರನ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋದು ನಿಮ್ಮ ಕೈಲಿರುತ್ತೆ.
ಸುಮ್ಮನೆ ಮಿಸ್ಯೂಸ್ ಮಾಡೋರಿಗೆ ಗೊತ್ತಾಗುತ್ತೆ. ಹಾಂ, ನಮ್ಮ ಕೈಲಿರುತ್ತೆ, ಗೊತ್ತಾಗುತ್ತೆ.
ಹೌದು.
ಹ್ಞೂ, ಯಾರು ಏನು ಹಿಂಗೆ ಅಂತ. ಇಲ್ಲೇ ಬಿದಿರೆ ಅಂತ ಇದೆ, ಒಬ್ಬರು ಲೆಕ್ಚರರಾಗಿ ಇದು ಈಗ ನಿವೃತ್ತಿ ಆಗ್ಯವ್ರೆ.
ಹ್ಞೂ.
ಅವ್ರು ಒಳ್ಳೆ ತೋಟಗಳು ಬಂದು ನೋಡ್ಕೊಂಡು ಹೋಗಿ ಅನುಕರಣೆ ಮಾಡಿದ್ದಾರೆ. ಯಾಕೆಂದರೆ ಅವ್ರು ರೈತ ಕುಟುಂಬದಲ್ಲೇ ಹೋದಾರಲ್ಲ, ಅವ್ರಿಗೆ ಬೇಗ ಅರಿವಾಗಿದೆ.
ಹೌದು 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 ಹೌದು.
ಹಂಗಾಗಿ ನನ್ನೇ ಕರೀಲೇ ಇಲ್ಲ. ಇಲ್ಲಿ ಹೆಂಗೆ ಮಾಡಿದ್ರು ಅದೇ ರೀತಿ ಅವರು ಅನುಕರಣೆ ಮಾಡಿ ಚೆನ್ನಾಗಿ ಮಾಡಿದ್ದಾರೆ.
ಆ ಥರನೂ ಮಾಡ್ಬೋದು. ಅಕಸ್ಮಾತ್ ಈ ತೋಟ ನೋಡ್ಬಿಟ್ಟು ಇವ್ರು ಹೆಂಗೆ ಮಾಡಿದ್ದಾರೆ ಅದೇ ಥರ ಪ್ಲಾನ್ನ ನೀವು ನಿಮ್ಮ ಒಂದು ತೋಟದಲ್ಲಿ ಆಯೋಜನೆ ಮಾಡ್ಬೋದು.
ಹಾಂ ಹಾಂ ಮಾಡ್ಬೋದು. ಹಾಂ ಹ್ಞೂ ಮಾಡ್ಬೋದು.
Thank you sir, thank you.
ಹಾಂ ಸರಿ ಸರ್, ನಮಸ್ತೆ.